ಕಲಾಪಂ ಗೌರೀ ನಿರಂತರ ವಿಭೂಷಿತವಾ.
ಶರಣಂ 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 ದೇವಿ ಕೃಪಾಕರೇ ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಅಂಧರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಅಂಧರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ತಾಯಿ ಶಂಕರಿ, ಭಯಂಕರಿ, ಮಹಾಕಾಳಿ, ನಿನ್ನನ್ನು ಏನಂತ ವರ್ಣಿಸಲೆಮ್ಮ, ಏನಂತ ವರ್ಣಿಸಲಿ ನಾನು? ಶುಂಭ ನಿಶುಂಭರನ್ನು ಸಂಹರಿಸಿ ಶಾಪ ಎಣಿಸಿಕೊಂಡೆ. ಮಹಿಷಾಸುರ ರಾಕ್ಷಸರನ್ನು ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿ ಆದ ವಿಜಯಶಾಲಿ ಆದ ದಿನವಮ್ಮ ನಿನ್ನದು. ರೈತರ ಉಸಿರಿಗೆ ಉಸಿರಾಗಿರುವ ನನ್ನ ಪತಿಯನ್ನು ವಿಜಯದ ಸಂಕೇತದಲ್ಲಿ ತೇಲಾಡಿಸು ತಾಯಿ, ವಿಜಯದ ಸಂಕೇತದಲ್ಲಿ ತೇಲಾಡಿಸು ನೀನು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯ ಕರ್ಮಯ್ಯ ಪರಸಾಧನವು. ಕಷ್ಟಗಳನ್ನನೆ ದುಡಿವೆನು ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಸೀತಾ, ಏನಿದೆಲ್ಲ ಹೂ ಬಾಳೆ ತೆಂಗುಗಳ ಸಂಭ್ರಮ?
ಬನ್ನಿ ಸ್ವಾಮಿ, ಇವತ್ತು ವಿಜಯದಶಮಿ ಅಲ್ವಾ, ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ಬನ್ನಿ, ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ಅಮ್ಮ ಉಮಾ ಮಹೇಶ್ವರಿಯೇ, ಪರಮೇಶ್ವರನ ಪ್ರಿಯ ಸತಿಯೇ, ಗತ ವೈಭವದ ಕಾಲಮಾನಕ್ಕೆ ತಕ್ಕಂತೆ ಚಂಡ ಮುಂಡರನ್ನು ಸಂಹರಿಸಿ ಚಾಮುಂಡಿಯಾದೆ. ರಕ್ತ ಬಿಜಾಸುರನನ್ನು ಕೊಂದು ರಕ್ತಾಕ್ಷಿಣಿಯಾದಿ. ತಾರಕಸುರನ ಒದೆ ನಿನ್ನಿಂದಲ್ಲದೆ ನಿನ್ನ ಮಗ ಷಣ್ಮುಖನ ಕೈಯಲ್ಲಿದ್ದರು ಅವನ ಕೈಯಲ್ಲೇ ಶೂಲವಾಗಿ ಆ ರಾಕ್ಷಸನನ್ನ ಕೊಂದ ಆ ನಿನ್ನ ಕೀರ್ತಿಯನ್ನಂತೂ ಮರೆಯಲಿ ತಾಯಿ. ಇದೋ ಇಂದು ನಿನ್ನ ವಿಜಯೋತ್ಸವ ದಿನ ಈ ನಿನ್ನ ಹಳ್ಳಿಯ ರೈತ ಮಾಡುವ ನಮಸ್ಕಾರಗಳು ನಿನಗೆ.
ಇದೇನು ಸ್ವಾಮಿ, ಇವತ್ತು ವಿಶೇಷವಾದ ನಮಸ್ಕಾರ ನಿಮ್ಮದು?
ಹೌದು ಸೀತಾ, ಹದಕ್ಕೆ ತಕ್ಕಂತೆ ಮಳೆಯಾಗಿ ಬೆಳೆ ಬಾದ ಬೆಳೆ ಬಂದ ಮಾಲನ್ನು ಮಾರಿ ಮಹಾರಾಜನಾಗಬೇಕೆಂಬ ಕನಸನ್ನು ಮಣ್ಣು ಮಾಡುತ್ತಿರುವ ಈಗಿನ ರಾಕ್ಷಸರ ಸಂಹಾರ ಯಾವಾಗ ಅಂತ ನನ್ನ ಮನಸ್ಸು ಮಂಗವಾಗಿ ಕಾಡಹತ್ತಿದೆ. ಎಲ್ಲಿ ಹೋದರೂ ಲಂಚ ಲಂಚ ಎಂದು ಕಾಡುವ ಆ ರಾಕ್ಷಸರ ಸಂಹಾರ ಯಾವಾಗ? ಎಲ್ಲಿ ಹೋದರೂ ಜಾತಿ ಜಾತಿ ಅಂತ ಹೇಳುವ ಆ ರಕ್ಕಸರ ಸಂಹಾರ ಯಾವಾಗ? ಚಳಿ ಮಳಿ ಬಿಸಿಲನ್ನದೆ ಹೊಲವನ್ನು ಉತ್ತಿ ಬಿತ್ತಿ ಬೆಳೆ ಬೆಳೆದು ಕೆಸರಾದ ಕೈಯಿಂದ ಹೊಸ ಮನೆ ಏರಿದವರ ಹತ್ರ ಅಕ್ಷತೆಗೆ ಹೋದರೆ ನಿನ್ನ ಕೈ ಹೊಲಸಾಗಿದೆ, ನಿನಗೆ ಅಕ್ಷತೆಗೆ ಅವಕಾಶವಿಲ್ಲವೆಂದು ಹೇಳುವ ಆ ಮಡಿವಂತರ ಹೊಲಸು ಮಡಿವಂತರ ಸಂಹಾರ ಯಾವಾಗ ಅಂತ ನನಗೆ ಸಂಕಟವಾಗ್ತಾ ಇದೆ ಸೀತಾ, ಸಂಕಟವಾಗ್ತಾ ಇದೆ.
ಸ್ವಾಮಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಗಾದೆ ಮಾತಿನಂತೆ ಅದರ ಅರ್ಥ ಗೊತ್ತಿಲ್ಲದೆ ಅವಿವೇಕಿಗಳೇ ತುಂಬಿದ್ದಾರೆ ಈ ಜಗದಲ್ಲಿ.
<laughs> ಇನ್ನು ತುಂಬಿದ್ದಾರಂತೆ ಕೇಳ್ತಿಯಲ್ಲಿ ಸೀತಾ. ಹೆಜ್ಜೆ ಹೆಜ್ಜೆಗೂ ಲಜ್ಜೆಕೋರರಾಗಿ ಗೆಜ್ಜೆ ಕಟ್ಟಿಕೊಂಡು ಸಾಲುಗಟ್ಟಿ ತಿರುಗುತ್ತಿದ್ದಾರೆ ಈ ನಿನ್ನ ಹಾಳಾದ ಸಮಯದಲ್ಲಿ. ರಾಮರಾಜ್ಯದ ಮಹಾತ್ಮ ಗಾಂಧೀಜಿಯವರ ಕನಸನ್ನು ನನಸು ಮಾಡದೆ ದಿನಕ್ಕೊಂದು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಅಧರ್ಮಗಳ ತಳಪಾಯ ಹಾಕಿ ಸರ್ಕಾರಿ ಆಸ್ತಿಗಳೆಲ್ಲವೂ ತನ್ನದೇ ಎಂದು ಬೀಗಿ ಬಡವರ ಹೆಣದ ರಾಶಿಯ ಮೇಲೆ ಪಾಪದ ಮಹಲು ಕಟ್ಟಿ ಹಗಲುಗಳ್ಳರಾಗಿ ದರೋಡೆಕೋರರಾಗಿ ಗೊಕಾಸಿ ನಗುವಂತ ಈ ಬೆಟ್ಟಪ್ಪನಂತವರು ಇನ್ನು ತುಂಬಿದ್ದಾರೆ ಈ ಹಾಳಾದ ಜಗದಲ್ಲಿ. ಅಂತಹ ದರೋಡೆಕೋರರನ್ನ ಮಚ್ಚೆಯಿಂದ ಮಾತನಾಡಿಸಿ ಸ್ವಚ್ಛ ಭಾರತ ನಿರ್ಮಾಣ ಮಾಡಲಿಕ್ಕೆ ಹೋದರೆ ಎಲ್ಲಿದ ಸೀತಾ ಈ ನನ್ನ ಹಳ್ಳಿಯ ರೈತನಿಗೆ ಸ್ವಾತಂತ್ರ್ಯ?
ಸ್ವಾಮಿ, ಅದು ನಿಮ್ಮಂತ ವೀರ ಪುರುಷರ ತೋಳ್ಬಲ್ಲದಲ್ಲಿ ಅಡಗಿದೆ ಸ್ವಾಮಿ. ರೈತನೇ ರಾಷ್ಟ್ರದ ಸಂಪತ್ತೆಂದು ಕೂಗಿದ್ರೆ ಕೂಗಿದ ಶಕ್ತಿಯಲ್ಲಿ ಅಡಗಿ ಹೋಗುವುದು ಅವರ ಅಹಂಕಾರ ಅಂತ.
ನಿಜ ಸೀತಾ, ಒಕ್ಕಟ್ಟೆ ಬಿಕ್ಕಟ್ಟು ಎಂಬಂತೆ ರೈತರೆಲ್ಲರೂ ಒಂದಾಗಿ ನರಿವುದು ಬಂಡಾಯದಂತೆ ಸಿಡಿದೆದ್ದು ನಿಂತರೆ ಹುಲಿಯಾಗಿ ಹೋಗುವುದು ಅವರ ಶರೀರ. ಅದಕ್ಕೆ ಇಂದಿನಿಂದ ನಾನೇ ಸಿದ್ಧತೆ ಮಾಡಿಕೊಳ್ಳುತ್ತೇನೆ.
ಇರ್ಲಿ ಬಿಡಿ ಸ್ವಾಮಿ, ಬಿಸಿಲಲ್ಲಿ ದುಡಿದು ದಣಿದು ಬಂದಿದ್ದೀರಾ, ಮೊದಲು ನೀರು ಕುಡಿಯಿರಿ, ಆನಂತರ ಹೇಳುವರಂತೆ ನೀವು.
ನಿಜ ಸೀತಾ, ಬಿಡದೆ ಸುರಿಯುತ್ತಿ ಬಿಡದೆ ಸುರಿಯುತ್ತಿದ್ದ ಮಳೆರಾಯನ ಆರ್ಭಟಕ್ಕೆ ಭೂಮಿಯೆಲ್ಲ ತುಂಬಾ ಕಷವಾಗಿ ಬಿಟ್ಟಿದೆ. ಅದನ್ನು ಹಸನು ಮಾಡಲಿಕ್ಕೆ ಹೋದರೆ ಎತ್ತುಗಳಿಗೆ ಎಡೆ ಹೊಡೆಯಲು ಕೂಡ ತುಂಬಾ ಭಾರವಾಗಿ ಬಿಟ್ಟಿದೆ. ಹಾ, ಈ ವರ್ಷದ ಬೆಳೆಯನ್ನು ನೋಡಿದರೆ ನನ್ನ ಮನಸ್ಸಿಗೆ ಆನಂದ ತರ್ತಾ ಇದೆ. ಕಬ್ಬು, ಜೋಳ, ಈರುಳ್ಳಿ ಬೆಳೆ ನೋಡಿದರೆ ಈ ರೈತ ಮಾಡಿದ ಸಾಲ ಈ ಸರಿ ತೀರುವುದರಲ್ಲಿ ಸಂದೇಹವೇ ಇಲ್ಲ ಸೀತಾ, ಸಂದೇಹವೇ ಇಲ್ಲ.
ನಿಜ ಸ್ವಾಮಿ. ಸ್ವಾಮಿ, ಅದಕ್ಕೋಸ್ಕರ ಡಿ ಆರ್ ಪೂಜಾರ್ ಕವಿಗಳು ನಾಟಕವನ್ನೇ ಬರೆದಿದ್ದಾರೆ, ರೈತನ ಕರೆ ಜಗವೆಲ್ಲ ಸಕ್ಕರೆ ಅಂತ.
ಧನ್ಯ ಶೀತಾ ಧನ್ಯ. ಈ ರೈತನ ಹೆಸರು ನಾಡಿನ ಉಸಿರಾಗಿ ಈ ನಾಡಿನ ಜನರ ಬದುಕು ಸಕ್ಕರೆ ಆದರೆ ನನಗದೇ ಸಂತೋಷ. ಈ ಸಕ್ಕರೆ ಅಕ್ಕರೆ ನಾಡಿನಲ್ಲಿ ಹಾಲು ಸಕ್ಕರೆ ಬೆರೆತಂತೆ ಬೆರೆತಿರುವ ನಾವು ಅಕ್ಕರೆಯಿಂದ ಹಾಡಿ ಕುಣಿಯೋಣ ಬಾರಲೇ ಚೆಲುವೆ.
ಇಂಥ ಸಮಯದಲ್ಲಿ ನಿಮಗೆ ಹಾಡಿನ ಆಸೆನಾ?
ಕವಿಯಾದವನಿಗೆ ಕತ್ತಲೆಯೇ ಕೂಡ ಬೆಳಕಾಗಿ ಕಾಣುವಂತೆ ಸಾಹಿತ್ಯಕ್ಕೆ ಸಮಯವಿಲ್ಲ, ಸಂಗೀತ ಸುಧಾರಿಸಿ ಅಂಧ ಮಕ್ಕಳಿಗೆ ತಂದೆಯಾಗಿ ಅಪ್ಪಟ ವಿದ್ಯಾದಾನ ಮಾಡಿದ ಗುರು ಪುಟ್ಟರಾಜ ಅವರಿಗೆ ಹಗಲು ರಾತ್ರಿ ಎಂಬ ಸಮಯವಿತ್ತೆ. ಅಂದು ಆ ತಂದೆ ಅಂಧ ಮಕ್ಕಳಿಗೆ ಸಾಹಿತ್ಯ ಸಂಗೀತ ಕೊಡದೇ ಇದ್ದರೆ ಇಂದು ಅವರ ಸ್ಥಿತಿ ಚಿಂತಾಜನಕವಾಗಿರುತ್ತಿತ್ತು. ಅಂತಹ ಅಂಧಪ್ಪನಿಗೆ ಸಮಯ ಇಲ್ಲದಿರುವಾಗ ಈ ಜಗತ್ತಿಗೆ ಅನ್ನ ಹಾಕಲು ಹಗಲು ರಾತ್ರಿ ದುಡಿಯುವ ನನಗೆ ಸಮಯದ ಅರಿವೇ ಇಲ್ಲ ಭಾಷಿತ.
ಯಾವ ದೇವ ಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ. ಊರ್ವಶಿಯ ತಂಗಿಯೋ ಮಾತನಾಡೋ ಗಿಳಿಯೋ, ನಿನ್ನಲೇ ಮಾತೆಲಿ ಹೋವೆ. ಯಾವ ದೇವ ಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ. ತನು ಮನ ಎರಡರ ಮಿಲನ ಹೊಸ ಕವನ ಎಂದು ಬರೆದಿದೆ.
ನಯನ ಮೌನದ ಸುಖದ ಅನುಭವದ ಕಥೆ ಹೀಗಿದೆ.
ನನ್ನ ತೋಳಿನಲ್ಲಿ ಎಂದು ಸೇರುವ ಓ ಪ್ರಿಯತಮೇ,
ನನ್ನ ಬಾಳಿನಲ್ಲಿ ದೀಪ ಹಚ್ಚುವ ಪ್ರಿಯತಮ.
ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ.
ಪ್ರೀತಿ ತೀರಿ ನಿನ್ನ ಎದೆ ಮುಂದೆ ಚೆನ್ನ, ದಾರಿಯಂತೆ ಹೊತ್ತ ಹೊಯ್ದೆ ನನ್ನ.
ಮುದ್ದು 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 ಗಿಣಿಯೇ, ಕಣ್ಣಿನಲ್ಲೇ ಕೊಂದೆಯಲ್ಲೇ ಇನಿಯೇ.
ರಾಗ ತಾಳ ಸೇರಿದಂತೆ ಇಲ್ಲಿಯ ಸಿರು ಸಿರು ಸುಖ ಸಂಗಮ.
ಜೀವ ನೀನು ಮೀಟಿದಂತೆ ಏಕೋ ಮೊದಲೊಳಗೆ ಹೊಸ ಸಂಭ್ರಮ.
ಪ್ರೀತಿ ಜೋಡಿ ನಿನ್ನ ನೀನು
ಪ್ರೀತಿ ಮಲ್ಲಿಗೆಯ ಈ ಚೆಲ್ಲುವ ಓ ಪ್ರಿಯತಮೇ, ಕಾಲ ಹೀಗೆ ತಾನು ನಿಂತು ಹೋದ ಸ್ವರ್ಗ ಇಲ್ಲಿ ನೋಡನೆ. ಯಾವ ದೇವ ಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ.
ಪ್ರೀತಿ ತೀರಿ ನಿನ್ನ ಎದೆ ಮುಂದೆ ಚೆನ್ನ, ಜೀವದಾರಿಯಂತೆ ಹೊತ್ತ ಹೊಯ್ದೆ ನನ್ನ.
ಸ್ವಾಮಿ, ಮೈದುನ ಬರುವವರೆಗೂ ಪ್ರಸಾದ ತರಬೇಕು.
ಸೀತಾ, ಮೊನ್ನೆ ಖರೀದಿ ಮಾಡಿಕೊಂಡ ಹೊಲಕ್ಕೆ ನೇಗಿಲು ಹೂಡಿ ಹದ ಮಾಡಲು ಹೋಗಿದ್ದಾನೆ. ನನ್ನ ತಮ್ಮ ಬಂದ ನಂತರವೇ ಊಟ ಮಾಡೋಣ.
ಓಹೋ, ನೆನೆದವರ ಮನದ ಬೇನೆ ನನ್ನ ಮೈದುನ ಬಂದೇ ಬಿಟ್ಟ.
ಅಣ್ಣ ಅತ್ತಿಗೆ.
ಹಾ ತಮ್ಮ, ನೇಗಿಲು ಹೂಡಿ ಹದ ಮಾಡಿ ಬಂದೆಯ?
ಹೌದಣ್ಣ, ಮುಗಿಸಿಕೊಂಡು ಈಗಲೇ ಬಂದೆ.
ಇದೇನು ಸಹೋದರ, ಕೈಯಲ್ಲಿ ಬೆಳ್ಳಿಯ ನೇಗಿಲು ಹಿಡಿದು ಹಸಿರು ಶಾಲಿನಿಂದ ರೈತರ ಸಂಕೇತವಾಗಿ ಬಂದಿಯಲ್ಲ, ಇದೇನು ಸಮಾಚಾರ?
ಇದರದೊಂದು ವಿಚಿತ್ರ ಕಥೆ ಆಯಿತಣ್ಣ. ಸೂರ್ಯೋದಯಕ್ಕೆ ಸರಿಯಾಗಿ ಅನ್ನ ಮೊಸರು ನೈವೇದ್ಯ ಮಾಡಿ ನೇಗಿಲು ಪ್ರಾರಂಭಿಸಿ ಭೂತಾಯಿಗೆ ಶರಣೆಂದು ಒಂದು ತಿರುವು ಹೋಗಿ ಬರುವಾಗ ನೇಗಿಲಿನ ಮೊನೆಗೆ ತಾಕಿ ಒಂದು ಹಂಡೆ ಎದ್ದಿತಣ್ಣ. ಅದನ್ನು ತೆಗೆದು ನೋಡಿದರೆ ಅದರ ತುಂಬೆಲ್ಲ ಬೆಳ್ಳಿ ಬಂಗಾರ ನಾಣ್ಯಗಳೇ ತುಂಬಿದ್ದವು. ಅದನ್ನು ನೋಡಿ ನಾನು ಗಾಬರಿಗೊಂಡೆ.
ಈ ಈಗ ಆ ಹಂಡೆ ಎಲ್ಲಿದೆಯಪ್ಪ?
ಈಗ ಆ ಹಂಡೆ ಎಲ್ಲಿದೆಯಪ್ಪ?
ಮಣ್ಣಿನ ಕಾಯ ಮಣ್ಣಿಗೆ ಎಂಬಂತೆ ಅದನ್ನು ತೆಗೆದುಕೊಂಡು ಅದರ ಸ್ಥಳಕ್ಕೆ ಹೋದೆ.
ಅದರ ಸ್ಥಳ ಎಂದರೆ ಎಲ್ಲೇ ಸಹೋದರ? ನನಗೊಂದು ಅರ್ಥವಾಗುತ್ತಿಲ್ಲ.
ನಮಗೆ ಖರೀದಿ ಮಾಡಿದ್ದು ಈ ಚಿನ್ನದ ಹಂಡೆ ಏನಲ್ಲ, ಹೊಲ ಮಾತ್ರ ಎಂದು ಹೊಲ ಕಟ್ಟವನ ಕಡೆಗೆ ಹೋದೆ. ಅದನ್ನು ಆ ಧರ್ಮವಂತ ತೆಗೆದುಕೊಳ್ಳಲಿಲ್ಲ ಅಣ್ಣ.
ಶಿವ ಶಿವ, ಏನೆಂದು ನುಡಿದನಪ್ಪ ಧರ್ಮವಂತ?
ನಾವು ನಿಮಗೆ ಹೊಲ ಮಾರಾಟ ಮಾಡಿದ್ದೇವೆ ಎಂದರೆ ಅದರಲ್ಲಿರುವ ಯಾವ ವಸ್ತುವು ನಮಗೆ ಸೇರಿದ್ದಲ್ಲ, ಅವೆಲ್ಲವೂ ನಿಮಗೆ ಸೇರಿದ್ದು. ಇದಕ್ಕೆ ಒಪ್ಪದ ನಾನು ಕೂಡ ನಾವು ನಿಮ್ಮಿಂದ ಹೊಲವನ್ನು ಖರೀದಿ ಮಾಡಿಕೊಂಡಿದ್ದೇ ಹೊರತು ಈ ಹಂಡೆಯನ್ನೆಲ್ಲ ಎಂದು ಜೋರಾಗಿ ಹೇಳಿದೆ.
ಮುಂದೆ ಏನಾಯ್ತಪ್ಪ?
ನಮ್ಮಿಬ್ಬರ ವಾದ ವಿವಾದ ಅಲ್ಲಿಯೇ ನಡೆದ ಕೃಷಿ ಮೇಳ ಉದ್ಘಾಟಿಸಲು ಆಗಮಿಸಿದ ಧ್ಯಾನ ಯೋಗಾಶ್ರಮ ಸಿದ್ದೇಶ್ವರ ಶ್ರೀಗಳ ಕಡೆಗೆ ಹೋಯ್ತನ. ನಮ್ಮಿಬ್ಬರನ್ನು ಕಂಡು ವಿಚಾರಿಸಿದ ಶ್ರೀಗಳು ಅಲ್ಲಿದ್ದ ಜಿಲ್ಲಾಧಿಕಾರಿಗಳಿಗೆ ಆ ಹಂಡೆಯನ್ನು ಒಪ್ಪಿಸಿ ನನ್ನನ್ನು ನೋಡಿ ನಕ್ಕು ನಲಿದಾಡಿ ಈ ರೈತನ ಸತ್ಯವನ್ನು ಅರ್ಥ ಮಾಡಿಕೊಂಡು ಆನಂದ ತುಂಬಿ ರೈತನ ಹೆಸರು ನಾಡಿಗೆ ಉಸಿರಾಗಲಿ ಎಂದು ಹೇಳಿ, ಇವರೇ ನಿಜವಾದ ಅನ್ನದಾತರು, ಇವರೇ ನಿಜವಾದ ನೇಗಿಲ ಯೋಗಿ ಎಂದು ರೈತ ಕೃಷಿ ಮೇಳದಲ್ಲಿ ಸಾರಿ ಹೇಳಿ ಈ ಹಸಿರು ಶಾಲು ಹೊದಿಸಿ ನನ್ನ ಬೆನ್ನು ತಟ್ಟಿ ಆಶೀರ್ವದಿಸಿ ನನಗೊಂದು ಮಾತು ಹೇಳಿದ್ರನ್ನ.
ಅದೇನೆಂದು ಹೇಳಿದರೆ ಸಹೋದರ, ಬೇಗನೆ ಹೇಳು.
ಕೇಳೋ ಬಜರಂಗಿ, ಸತ್ಯವೇ ನನ್ನ ಉಸಿರೆಂದು ನಿತ್ಯ ಸಾಧಿಸುವ ನೀನು ಮುಂದೊಂದು ದಿನ ಹತ್ತಾರು ಅಧಿಕಾರಿಗಳ ಎದುರಲ್ಲಿ ಇದೇ ಸರ್ಕಾರದ ಬೆಂಬಲದೊಂದಿಗೆ ಹಳ್ಳಿ ಹುಡುಗ ಬೆಳ್ಳಿ ಖಡ್ಗ ಅಂತ ಬಿರುದು ಪಡ್ತೀಯ, ನೆನಪಿರ್ಲಿ ಅಂತ ಹೇಳಿದ್ರಣ್ಣ.
ಸತ್ಯವಂತನಾಗಿ ನೀ ನನ್ನ ತಮ್ಮನಾಗಿ ಜನಿಸಿ ಬಂದಿದ್ದಕ್ಕೆ ನನ್ನ ಜನ್ಮವು ಸಾರ್ಥಕ ಸಹೋದರ. ಈ ನಿನ್ನ ವರ್ಣನೆ ಏನೆಂದು ಕೊಂಡಾಡಿ ಹೇಳಲಿ?
ಅದನ್ನು ಆ ಶ್ರೀಗಳೇ ವರ್ಣಿಸಿ ಬಿಟ್ಟರಣ್ಣ. ನಿಜವಾದ ಸಂಪತ್ತು ಹಣವಲ್ಲ, ಹೃದಯ ಸಂಪತ್ತು ನಿಜವಾದ ಸಂಪತ್ತು. ಆಸೆ ಇಲ್ಲದ ಹಕ್ಕಿ ಪಕ್ಷಿಗಳಂತೆ ಹಾರಾಡಿ ಆನಂದವನ್ನು ಅನುಭವಿಸುವುದೇ ನಿಜವಾದ ಜೀವನ ಎಂದರು. ಗುಡಿ ನೋಡುವುದಿಲ್ಲ, ದೇವರು ಮಾತನಾಡುವುದಿಲ್ಲ, ಈ ಆತ್ಮ ಶರೀರ ಮಾತಾಡುತ್ತದೆ, ಆದರೂ ದೇವರು ದೊಡ್ಡವನೆಂದರು. ಯಾಕಂದ್ರೆ ಈ ಭೂಮಂಡಲ ಸುತ್ತಲೂ ಕಾಲುಗಳನ್ನು ಕೊಟ್ಟಿದ್ದಾನೆ, ನೂರು ವರ್ಷ ಕೆಲಸ ಮಾಡಲು ಕೈಗಳಿಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಮಾತನಾಡಲು ನಾಲಿಗೆಯನ್ನು ಕೊಟ್ಟಿದ್ದಾನೆ. ಇವೆಲ್ಲವನ್ನು ನಮಗೆ ದಯಪಾಲಿಸಿದ ಭಗವಂತ ನಿಜಕ್ಕೂ ದೊಡ್ಡವನು. ನಾವೆಲ್ಲ ಅವನ ಆರಾಧಕರು. ನಿಜವಾದ ಅನ್ನ ಕೊಡುವ ರೈತನೇ ಸಾಹುಕಾರ ಎಂದು ವರ್ಣಿಸಿದರನ್ನ.
ಅಂತ ಶ್ರೀಗಳ ಶಕ್ತಿ ಆಕಾಶದೆತ್ರ ಹಾರಿತಪ್ಪ. ಅವ್ರ ಎದುರಲ್ಲಿ ಶಕ್ತಿಯ ಕೀರ್ತಿ ಆಕಾಶದೆತ್ರ ಹಾರಿತು ಅಂತ.
ಅಂತಹ ಅದ್ಭುತ ಶಕ್ತಿ ಬರಬೇಕಾದರೆ ಅದು ನಿಮ್ಮಿಬ್ಬರ ಕೈತುತ್ತಿನ ಆಶೀರ್ವಾದವಮ್ಮ.
ಇಂಥ ಅದ್ಭುತ ಶಕ್ತಿ ನಿನ್ನಲ್ಲಿ ಬರಬೇಕಾದರೆ ಅದು ಶ್ರೀ ಬೀರ್ಕಬ್ಬಿಯ ಮಾರುತೇಶ್ವರ ಆಶೀರ್ವಾದ ಕಣೋ. ಅಷ್ಟೇ ಅಲ್ಲ, ನೀನು ಮಾರುತಿಯ ವರಪ್ರಸಾದ ಕಣೋ. ಅಷ್ಟೇ ಅಲ್ಲ, ನೀನು ಬಜರಂಗಿಯ ಅವತಾರ ತಮ್ಮ, ನೀ ಬಜರಂಗಿಯ ಅವತಾರ. ಅದಕ್ಕಾಗಿ ನೀನೀಗ ನನ್ನದೊಂದು ಮಾತು ನಡೆಸಿಕೊಡ್ತೇನಪ್ಪ.
ಒಂದೇ ಕಣ, ಅಂತಹ ನೂರು ಮಾತುಗಳನ್ನು ಸತ್ಯವಾಗಿ ನೆರವೇರಿಸ್ತೀನಿ. ಬೇಗ ಹೇಳೋಣ.
ಭಾರತೀಯರಾದ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ನಡೆದು ನೆಲ ಜಲ ವಿಷಯ ಬಂದಾಗ ಪಾವಿತ್ರತೆ ಕಾಪಾಡಿಕೊಳ್ಳಬೇಕು. ಪವಿತ್ರ ಪರಸ್ತ್ರೀಯ ಕಣ್ಣು ಹೆಣ್ಣನ್ನು ಕಣ್ಣೆತ್ತಿ ನೋಡದೆ ಪರವಸ್ತುವಿಗೆ ಆಸೆ ಪಡಬಾರದು. ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ತಲೆ ಬಾಗಿ ಅನ್ಯಾಯದ ವಿರುದ್ಧ ಸಿಡಿದೆದ್ದು ಈ ಮಣ್ಣಿನಲ್ಲಿ ಚಿನ್ನ ತೆಗೆಯುವ ಮಣ್ಣಿನ ಮಗನಾಗಿ ನೀನು ಬಾಳಬೇಕಪ್ಪ, ಅದೇ ನನ್ನ ಆಸೆ.
ಇದ್ಯಾವ ದೊಡ್ಡ ಮಾತನ್ನ? ಜೈ ಜವಾನ್ ಜೈ ಕಿಸಾನ್ ಎಂಬ ಮೂಲ ಮಂತ್ರದಿಂದ ಮುನ್ನಡೆದು ನೆಲ ಜಲದ ವಿಷಯಕ್ಕೆ ನನ್ನ ಪ್ರಾಣನೇ ಒತ್ತಿ ಇಟ್ಟು ಕಾಮಿನಿ ಕಾಂಚನವೆಲ್ಲ ನನ್ನ ಕಾಲ ಕೆಳಗೆ ಹೊಸೆದು ಹಾಕಿ ಪರಸ್ತ್ರೀಯರನ್ನು ನನ್ನ ತಾಯಿಯಂತೆ ನೋಡ್ತೇನೆ. ಸತ್ಯಕ್ಕೆ ಧರ್ಮಕ್ಕೆ ತಲೆಬಾಗ್ತೇನೆ ವಿನಃ ಅನ್ಯಾಯ ಅಧರ್ಮಕ್ಕೆಂದೂ ತಲೆಬಾಗಲಾರೆ. ಆದರೆ
ಆದರೆ ಎಂಬ ಅರ್ಥ ಮಾತೇಕೆ ಸಹೋದರ?
ಅನ್ಯಾಯವೇ ನನ್ನ ಉಸಿರೆಂದು ತಲೆ ಎತ್ತಿ ಬರುವವರ ತಲೆನೇ ತೆಗಿತೇನೆ. ಪರದನ ಪರಸ್ತ್ರೀಯರನ್ನು ಹಿಡಿಯಲು ಕಳ್ಳ ಕಾಳ ಸಂತಿ ಮಾಡಿ ಈ ರೈತರಿಗೆ ಮೋಸ ಮಾಡಿದ ವೀರರ ರುಂಡಾನೇ ತೆಗಿತೀನಿ. ಈ ಮಾತು ನಿನ್ನ ಪಾದದಾರೆಗೂ ಸತ್ಯನ ಈ ಪವಿತ್ರ ಮಣ್ಣಿನ ಮೇಲಾನೆ.
ಮೆಚ್ಚಿದ ಸಹೋದರ ನಿನ್ನ ಈ ನಿಚ್ಚಳವಾದ ಮಾತಿಗೆ. ಬಾ, ಈ ಎಲ್ಲ ಜನರು ಬೆಚ್ಚಿ ಬೀಳುವಂತೆ ನನ್ನನ್ನು ಬಿಗಿದಪ್ಪಿ ಹಾಡು ಬಾ ನನ್ನೊಂದಿಗೆ.
ಹೌದು ಮೈದುನ, ನಾವು ಹಾಡುವುದನ್ನು ನೋಡಿ ಉಳಿದ ಸಂಸಾರಗಳು ಒಂದಾಗಬೇಕು. ಬಾರಪ್ಪ ಎಂಬೊತ್ತಿಗೆ ಹಾಡಿ ಕುಣಿಯಲು.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ. ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯಿನ ಸವಿಗೂಡಿದು ಈ ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ. ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
La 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 la.